ಎಸ್, challenging star darshan ಅಭಿನಯದ ಬಹುನಿರೀಕ್ಷಿತ ಸಿನಿಮಾ yajamana ರಾಜ್ಯದಾದ್ಯಂತ ರಿಲೀಸ್ ಆಗಿದೆ. ಹಾಡು, ಟ್ರೈಲರ್ ಮೂಲಕ ಯೂಟ್ಯೂಬ್ ಹಾಗೇನೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ಮಾಸ್ ಮಹಾರಾಜನ ಚಿತ್ರ 600ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ತೆರೆ ಕಂಡಿದೆ. ಬೆಂಗಳೂರಿನ ಜೆಪಿ ನಗರದ ಸಿದ್ದೇಶ್ ಹಾಗೆ ಸಿದ್ದಲಿಂಗೇಶ್ವರ ಚಿತ್ರಮಂದಿರದಲ್ಲಿ 6 ಗಂಟೆಗೇನೆ ಶೋ ಆರಂಭ ಆಗಿದೆ. ಯಜಮಾನನನ್ನ ನೋಡೋದಕ್ಕೆ ಅಭಿಮಾನಿಗಳು ಥಿಯೇಟರ್ಗಳ ಮುಂದೆ ಜಮಾಯಿಸಿದ್ದು, ಬೆಳ್ಳಂಬೆಳಗ್ಗೆನೆ ಯಜಮಾನನ ಎಂಟ್ರಿ ನೋಡಿ ಥಿಯೇಟರ್ಗಳಲ್ಲಿ ಶಿಳ್ಳೆ ಚಪ್ಪಾಳೆ ಹೊಡೆದು ಸಂಭ್ರಮ ಪಟ್ಟಿದ್ದಾರೆ. ಬೆಂಗಳೂರಿನ ನರ್ತಕಿ ಚಿತ್ರಮಂದಿರ ಸೇರಿದ ಹಾಗೆ ಹಲವು ಕಡೆ ಯಜಮಾನನ ಜೊತೆ ಬಸಣ್ಣಿ ದರ್ಶನ ಮಾಡಿದ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಅಭಿಮಾನಿಗಳು 1.5 ವರ್ಷದ ನಂತರ darshan ಸಿನಿಮಾ ತೆರೆ ಮೇಲೆ ನೋಡಿ ಸಂಭ್ರಮಿಸ್ತಾ ಇದ್ದಾರೆ. ಎಸ್, 1.5 ವರ್ಷಗಳ ನಂತರ darshan ತೆರೆ ಮೇಲೆ ಅಬ್ಬರಿಸ್ತಾ ಇದ್ದಾರೆ. ಅತಿ ಹೆಚ್ಚು ಫ್ಯಾನ್ಸ್ಗಳನ್ನು ಹೊಂದಿರುವಂತಹ darshan ಚಿತ್ರ ಈಗ ತೆರೆ ಮೇಲೆ ಅಪ್ಪಳಿಸಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಭಾರತಿ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಭಾರತಿ, 1.5 ವರ್ಷದ ನಂತರ ಎಸ್ ಇದೀಗ darshan ತೆರೆ ಮೇಲೆ ರಾರಾಜಿಸ್ತಾ ಇದ್ದಾರೆ. ಯಜಮಾನನ ಅಬ್ಬರ ಯಾವ ರೀತಿ ಇದೆ, ಏನ್ ಹೇಳ್ತಾರೆ ಫ್ಯಾನ್ಸ್ ಅಂತ?
ಗುರುಪ್ರಸಾದ್, ತಾರಕ್ ಸಿನಿಮಾ ಆದ್ಮೇಲೆ 1.5 ವರ್ಷಗಳ ನಂತರ D boss Darshan challenging star ಅವರ yajamana ಸಿನಿಮಾ ರಿಲೀಸ್ ಆಗಿದೆ. ಸೊ ಒಂದು ತಿಂಗಳಿಂದಾನೇ ಕೂಡ ಇದೊಂದು ಈ ಸಿನಿಮಾದ ಕ್ರೇಜ್ ಅಷ್ಟಿತ್ತು. ಸೋಷಿಯಲ್ ಮೀಡಿಯಾ ಇರ್ಬೋದು, ಹಾಗೆ ಯೂಟ್ಯೂಬ್ ಇರ್ಬೋದು, ಎಲ್ಲ ಕಡೆನೂ ಕೂಡ ಯಜಮಾನನ ಜಮಾನ ಶುರುವಾಗಿತ್ತು, ಟ್ರೆಂಡ್ ಅಲ್ಲಿತ್ತು ಸಾಂಗ್ಗಳು ಕೂಡ, ಟ್ರೈಲರ್ಗಳು ಕೂಡ. ಸೊ ಇವತ್ತು ಫೈನಲಿ ಸಿನಿಮಾ ರಿಲೀಸ್ ಆಗಿದೆ. ಹಲವಾರು ಕಡೆಗಳಲ್ಲಿ, ಬೆಂಗಳೂರು ಹಾಗೆ ರಾಜ್ಯಾದ್ಯಂತ ಹಲವು ಥಿಯೇಟರ್ಗಳಲ್ಲಿ ಬೆಳಗ್ಗೆ 6 ಗಂಟೆಗೆ ಫ್ಯಾನ್ ಶೋಗಳು ಕೂಡ ಆರಂಭವಾಗಿದೆ. ಸೊ ನಾನು ಜೆಪಿ ನಗರದಲ್ಲಿದ್ದೀನಿ. ಜೆಪಿ ನಗರದ ಸಿದ್ದೇಶ್ ಹಾಗೆ ಸಿದ್ಧಲಿಂಗೇಶ್ವರ ಥಿಯೇಟರ್ನಲ್ಲಿ 6 ಗಂಟೆಗೆ ಫ್ಯಾನ್ ಶೋ ಆರಂಭವಾಗಿದೆ. ಈಗಾಗಲೇ ಎಲ್ಲರೂ ಕೂಡ ಸಿನಿಮಾವನ್ನ, darshan ಅಭಿಮಾನಿಗಳು ಸಿನಿಮಾವನ್ನ ನೋಡಿ ಡೈಲಾಗ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಶಿಳ್ಳೆ ಹೊಡೆದು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ yajamana ಸಿನಿಮಾಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಒಂದು ಬಿಗ್ ಓಪನಿಂಗ್ ಸಿಕ್ಕಿದೆ. darshan ಅಭಿಮಾನಿಗಳು ಸಿಕ್ಕಾಪಟ್ಟನೆ ಖುಷಿ ಆಗಿದ್ದಾರೆ. ಸೊ ಏನು ಶೈಲಜಾ ನಾಗ್ ನಿರ್ಮಾಣ ಹಾಗೆ ವಿ ಹರಿಕೃಷ್ಣ ಪೊನ್ನುಕುಮಾರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ yajamana ಸಿನಿಮಾಕ್ಕೆ ಒಂದು ಒಳ್ಳೆಯ ಓಪನಿಂಗ್ ಸಿಕ್ಕಿದೆ ಅಂತ ಹೇಳ್ಬೋದು ಗುರುಪ್ರಸಾದ್.
ಓಕೆ, ಸೊ ಯಾಕೆಂದ್ರೆ darshan ಅಭಿಮಾನಿಗಳು ಏನು ರಾಜ್ಯಾದ್ಯಂತ ಇದ್ದಾರೆ, ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕೂಡ darshan ಸಿನಿಮಾನ ಒಂದ್ಸರಿ ನೋಡ್ತಾರೆ. ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ ಫ್ಯಾನ್ಸ್ ಅಂತ ಈ ಸಿನಿಮಾ ಬಗ್ಗೆ?
ಗುರುಪ್ರಸಾದ್, darshan ಅಂದ್ರೇನೆ ಒಂದು ಮಾಸ್ ಸಿನಿಮಾಕ್ಕೆ ಮಾಸ್ ಮಹಾರಾಜ ಅಂತಾನೆ darshan ಅವ್ರನ್ನ ಹೇಳ್ತಾರೆ. ಸೊ ಇಲ್ಲಿ ಡೈಲಾಗ್ಗಳಿರ್ಬೋದು, darshan ಫೈಟಿಂಗ್ ಇರ್ಬೋದು, ಅವರ ಆಟಿಟ್ಯೂಡ್, ಮ್ಯಾನರಿಸಮ್ ಏನಿದೆ ಮಾಸ್ ಸಿನಿಮಾದಿಂದ ಅದನ್ನ ಅವರು ಎಲ್ಲರೂ ಎಂಜಾಯ್ ಮಾಡ್ತಾ ಇದಾರೆ. ಏನು ತಾರಕ್ ಸಿನಿಮಾ ಬಂದಿತ್ತು, ಅಲ್ಲಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇತ್ತು. ಸೊ ಇಲ್ಲಿ ಮತ್ತೆ ಮಾಸ್ ಮಹಾರಾಜ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಅವರ ಡೈಲಾಗ್ ಇರ್ಬೋದು, ಮ್ಯಾನರಿಸಮ್ ಇರ್ಬೋದು, ಫೈಟಿಂಗ್ ಇರ್ಬೋದು, ಎಲ್ಲದೂ ಕೂಡ ಪ್ರತಿಯೊಂದನ್ನು ಕೂಡ ಅವರ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ದಾರೆ. ಸೊ darshan ಅಭಿಮಾನಿಗಳಿಗೆ ಹಾಗೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಪವರ್ ಪ್ಯಾಕ್ಡ್ ಸಿನಿಮಾ yajamana ಅಂತ ಹೇಳ್ಬೋದು Guruprasad.
Okay, thank you Bharati ಮಾಹಿತಿಗೆ. ಎಸ್, ಬೆಳಗ್ಗೆಯಿಂದಾನೇ yajamana ನ ಅಬ್ಬರ ಇಡೀ ರಾಜ್ಯದಾದ್ಯಂತ ಅಪ್ಪಳಿಸ್ತಾ ಇದೆ. ಎಸ್, ನೋಡ್ತಾ ಇದ್ದೀರಿ, 80 ಅಡಿ ಕಟೌಟ್ ಮತ್ತು 600ಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ challenging star ಇವತ್ತು ರಾರಾಜಿಸ್ತಾ ಇದ್ದಾರೆ 1.5 ವರ್ಷಗಳ ನಂತರ. ಯಾಕೆಂದರೆ ಇದಕ್ಕಿಂತ ಮುಂಚೆ ಕುರುಕ್ಷೇತ್ರ ರಿಲೀಸ್ ಆಗುತ್ತೆ ಅಂತ ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ರು. ಆದರೆ yajamana ಬಂದಿರೋದ್ರಿಂದ ಮತ್ತಷ್ಟು ಥ್ರಿಲ್ ಆಗಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶ್ರೀಧರ್ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಧರ್, ಗುಡ್ ಮಾರ್ನಿಂಗ್. ಹೇಗಿದೆ yajamana ಸಿನಿಮಾ ಆರಂಭದ ಯಾವ ರೀತಿಯಾಗಿ ಕಾಣಿಸ್ಕೊಳ್ತು ಹಬ್ಬ darshan ಅಭಿಮಾನಿಗಳಿಗೆ ಅಂತ?
ಎಸ್, darshan ಅಭಿಮಾನಿಗಳಿಗೆ ಏನು 1.5 ವರ್ಷದಿಂದ ಕಾದಿದ್ರು ಆ ಹಬ್ಬ ಬೆಳಗ್ಗೆ 6:30ರಿಂದ ಶುರುವಾಗಿದೆ. ಗುರುಪ್ರಸಾದ್, ಈಗಾಗಲೇ ಒಂದು ಫಸ್ಟ್ ಹಾಫ್ ಮುಗಿದು ಹೋಗಿದೆ. ಈಗ ಸೆಕೆಂಡ್ ಹಾಫ್ ಬಂದಾದ ನಂತರ ಸಿನಿಮಾದ ಏನ್ ಹೇಳ್ತಾರೆ, ಏನ್ ಕೇಳ್ತಾರೆ, ಸಿನಿಮಾ ನಿರೀಕ್ಷೆ ಮಟ್ಟಕ್ಕಿದೆಯಾ, ಸಿನಿಮಾ ನೋಡಿದ ಪ್ರೇಕ್ಷಕ ಏನ್ ಹೇಳ್ತಾರೆ ಅನ್ನೋದು ನನಗೂ ಕೂಡ ಕುತೂಹಲ ಇದೆ. ನಾನು ಕೂಡ ಸಿನಿಮಾ ನೋಡಿಲ್ಲ, ಬಟ್ ಆದರೆ ಈ ಎಲ್ಲಾ ಜಾತ್ರೆನ ನೋಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀನಿ 80 ಅಡಿ ಎತ್ತರದ ಕಟ್ಟೋಟಿಗೆ ಹಾರಗಳು ಒಂದೊಂದಾಗೆ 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 ಮೇಲೆ ಏರ್ತಾ ಇದೆ. darshan ಅವರ ಏನ್ ಈ ದೊಡ್ಡ ಒಂದು ಕಟೌಟ್ಗೆ ಇನ್ನೊಂದು ಕಳೆ ಬರ್ತಾ ಇದೆ. ಹಾಗೆ ಅಭಿಮಾನಿಗಳಿಗೂ ಕೂಡ, ಇನ್ನು ಸಿನಿಮಾ ನೋಡಿದ ಅಭಿಮಾನಿಗಳು ಕೂಡ ಈಗ ಕಾತರದಿಂದ ಕಾಯ್ತಾ ಇದ್ದಾರೆ. ಗುರುಪ್ರಸಾದ್, ನೀವು ಅನುಮತಿ ಕೊಟ್ರೆ ನಾನೀಗ ಡಿ ಫ್ಯಾನ್ಸ್ ಕ್ಲಬ್ ನ ಒಂದು ಸದಸ್ಯರನ್ನ ಮಾತಾಡ್ತೀನಿ.
ಖಂಡಿತ ಖಂಡಿತ.
ಇವತ್ತು ಅವರಿಗೆ ಈ ಹಬ್ಬ ಯಾವ ರೀತಿ ಆಗ್ತಾ ಇದೆ, ಇವತ್ತು ಏನೇನು ಸೆಲೆಬ್ರೇಷನ್ ಹಮ್ಮಿಕೊಂಡಿದ್ದಾರೆ, ಏನು ಎತ್ತ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ತೂಗುದೀಪ ಅಂತ ಹೇಳ್ಬಿಟ್ಟು, ತೂಗುದೀಪ ಡಿ ಟೀಮು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ಈ ದಿನಕ್ಕೋಸ್ಕರ ನಾವು ಒಂದೂವರೆ ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಹಬ್ಬ ಮಾಡಕ್ಕೆ ನಮ್ಗೊಂದು ದಿನ ಬೇಕಿತ್ತು, ಅಲ್ಲಿ ಬಂದಿದೆ. ಒಂದ್ ಹೇಳ್ತೀನಿ, ಇಂಡಸ್ಟ್ರಿಲಿ ರೂಲ್ ಮಾಡಕ್ಕೆ ಅಂದ್ರೆ d boss ಹುಟ್ಟಿದ್ದಾರೆ. ಅವ್ರು ಯಾವತ್ತು ಇಂಡಸ್ಟ್ರಿ ರೂಲರೇ. ನಮಗೆಲ್ಲ d boss ದೇವರು. ಸೊ yajamana ಮೂವಿ ಚೆನ್ನಾಗಿದೆ. ಸೊ ಇನ್ನೊಂದು ಆಲ್ರೆಡಿ 6 ವರ್ಷ
ಆಯ್ತು, ನಿಮ್ ದೇವರ ಜಾತ್ರೆಗೆ ಇವತ್ತು ಏನೇನು ಮಾಡ್ತೀರಿ ಹೇಳ್ರಿ?
ಸೊ
ಸರ್, ಹಾಲಭಿಷೇಕ ಮಾಡ್ತೀವಿ, ಹೂವಿನ ಹಾರ ಹಾಕ್ಸ್ತಾ ಇದೀವಿ, ಹಾಲಭಿಷೇಕ ಮಾಡ್ತೀವಿ, ಹೂವು ಹಾಕ್ಸ್ತಾ ಇದೀವಿ.
ಹಾಲಭಿಷೇಕ ಹಾಕಿ.
ಆಮೇಲೆ ಕಿರ್ಚಾಟ ಇದೆ, ತೆಂಗಿನಕಾಯಿ ಹೊಡಿತೀವಿ, ಆರತಿ ಬೆಳಗ್ತೀವಿ, ಕ್ಯಾಂಡಲ್ ಹಚ್ತೀವಿ. 1001 ಕ್ಯಾಂಡಲ್ ಹಚ್ತವ್ರೆ ಬೆಳಗಿನ ಜಾವ. ಇವಾಗ ಎಷ್ಟು ಹಚ್ತವ್ರೆ ಅಂತ ಗೊತ್ತಿಲ್ಲ ಸರ್. ಅಮ್ಮಮ್ಮ ಅಂದ್ರೆ 10,000 ಕ್ಯಾಂಡಲ್ ಹಚ್ತೀವಿ ಅಂತ ಯಾರೋ ಹೇಳ್ಬಿಟ್ಟು ಹೋಗವ್ರೆ. ಪಕ್ಕ ಹಚ್ಚೇ ಹಚ್ತಾರೆ ಸರ್. d boss ಅಂದ್ರೆ ಪಕ್ಕ ನಮ್ಮ ಗುರುಗಳು ಸರ್. ನೋಡಿ ಸರ್, ಇದೇ ನಾವು ನಮ್ಮ ಹೆಸರು ಶಿವಗಜ ಅಂತ ಹೆಸರು ತಗೊಂಡಿದೀವಿ ಸರ್.
ನಮ್ದು ಹುಣಸೂರು.
ಊಟ ಗೀಟ ಆ ಥರದ ವಿಚಾರಗಳು?
ಇಲ್ಲ ಸರ್, ಇನ್ನೊಂದು ಅನ್ನದಾನ ಮಾಡಿ, ಯಾಕೆಂದ್ರೆ ಮಾಡಿಸ್ಬೋದು. ಯಾಕೆಂದ್ರೆ ಇಲ್ಲಿರೋ ಕ್ರೌಡ್ಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಒಬ್ರ ಮೇಲೆ ಒಬ್ರು ಬಿದ್ರೆ ಇದು ಮಾಡೋಕ್ಕಾಗಲ್ಲ. ತುಂಬಾ ಜನ ಇನ್ನು ಇವಾಗ ಇನ್ನೂ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಅರ್ಧ ಜನ ಹೊರಗಡೆ ತುಂಬ ಹೋಗಿದ್ರು ಫುಲ್. ಇನ್ನು 10 ವರ್ಷದಕ್ಕೆ ತುಂಬ ಇಲ್ಲಿ ಜಾಗನೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಎಸ್ ಗುರುಪ್ರಸಾದ್, ತುಂಬಿದೆ ಅಂದ ಮೇಲೆ ನನಗೊಂದು ವಿಷಯ ಬರ್ತಾ ಇದೆ. ಇವತ್ತಿನ ಶುಕ್ರವಾರದ ಪ್ರದರ್ಶನದ ಅಸಲಿ 5ಕ್ಕೆ 5 ಪ್ರದರ್ಶನಗಳು ನರ್ತಕಿಯ ಪ್ರಧಾನ ಚಿತ್ರಮಂದಿರದಲ್ಲಿ ಸೋಲ್ಡ್ ಔಟ್ ಆಗಿದೆ. ಇವತ್ತಿನ ಕಾಲ ಲೈನ್ ಅಲ್ಲಿ ಇದ್ಕೊಂಡು ಟಿಕೆಟ್ ನೋಡೋ ಕಾಲ ಹೋಯ್ತು, ಈಗೆಲ್ಲ ಬುಕ್ ಮಾಡೋ ಕಾಲ. ಈಗಾಗಲೇ ಬುಕ್ ಆಗಿ ಹೋಗಿದೆ. ಎಲ್ಲರೂ ಬುಕ್ ಆಗಿ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಸಿನಿಮಾ ನೋಡ್ಬೇಕು, ಸಿನಿಮಾ ಹೇಗಿದೆ ಏನೋ ಕಾತುರ ಎಲ್ಲ ಇದೆ. ನನಗೂ ಕೂಡ ಅದೇ ಕಾತುರ ಇದೆ ಗುರುಪ್ರಸಾದ್.
ಓಕೆ, ಸೊ ಅಲ್ಲಿ ಅಭಿಮಾನಿಗಳು ಸಾಕಷ್ಟು ಏನು ಎಂಥೂಸಿಯಾಸಮ್ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿನ ವಿಚಾರಗಳನ್ನ ಗಮನಿಸ್ಕೊಳ್ತಾ ಇದ್ರೆ ಸೊ 1.5 ವರ್ಷದಿಂದ ಕಾದಿದ್ದಂಥ ಅವರ ನಿರೀಕ್ಷೆಗೆ ಇವತ್ತು ಸಾಕಷ್ಟು ಒಂದು ಖುಷಿಯ ವಿಚಾರ. ಯಾಕಂದ್ರೆ ಮನೆ ಕೆಲಸಗಳನ್ನ ಬಿಟ್ಟು ಎಲ್ಲ ಬಂದು ಇವತ್ತು ಹಬ್ಬ ಮಾಡ್ತಾ ಇದ್ದಾರೆ, darshan ಹಬ್ಬ. ಸೊ ಬೇರೆಯವ್ರನ್ನ ಮಾತಾಡಿಸಿ ಏನ್ ಹೇಳ್ತಾರೆ ನೋಡೋಣ.
ಖಂಡಿತ ಖಂಡಿತ, ಅಭಿಮಾನ ಅನ್ನೋ ಅಮೃತದ ಮುಂದೆ ಯಾವುದು ದೊಡ್ಡದಿಲ್ಲ. ಅವ್ರು ಯಾವ ಕೆಲಸನೂ ದೊಡ್ಡದಲ್ಲ, ಇದೇ ಒಂದು ದೊಡ್ಡ ಕೆಲಸ. ಎಲ್ಲಿಂದ ಬಂದಿದ್ದಾರೆ ಕೇಳೋಣ ಫಸ್ಟು. ಎಲ್ಲಿಂದ ಬಂದಿರಿ, ಏನ್ ನಿರೀಕ್ಷೆ ಇದೆ ನಿಮ್ಗೆ?
ಉತ್ತರ ಕರ್ನಾಟಕದಿಂದ ಕೊಪ್ಪಳದಿಂದ ಬಂದೆ ಸರ್. 450 ಕಿಲೋಮೀಟರ್ ನಮ್ಮದು. ನಿನ್ನೆ ನೈಟ್ ಟ್ರೈನ್ ಹತ್ತೈತಿ, ಇವತ್ತು ಬೆಳಗ್ಗೆ ಬಂದಿದ್ವಿ. ಬೆಳಗ್ಗೆ 6:30ಗೆ ಶೋ ನೋಡಬೇಕಾಗಿತ್ತು, ಬಟ್ ಟಿಕೆಟ್ ಸಿಗ್ಲಾದಕ್ಕೋಸ್ಕರ ಸಿಗಲಿಲ್ಲ. ಅದಕ್ಕೆ ಇವಾಗ ನೆಕ್ಸ್ಟ್ ಶೋ ಹೋಗ್ತಾ ಇದೀವಿ ನಾವು. 1.5 ವರ್ಷ ಆಯ್ತು ಸರ್, ನಮ್ಗೆ ಯಾವ ಹಬ್ಬನೂ ಇದ್ದಿಲ್ಲ. ಇವತ್ತೇ ನಮ್ಗೆ ದೊಡ್ಡ ಹಬ್ಬ. ಇವತ್ತು ಹಾಲಭಿಷೇಕ ಹಬ್ಬ ಅಂದರೆ, ತಿಂಡಿ ಉಪ್ಪ ಅಂದರೆ ಎಲ್ಲ ಇವತ್ತೇ ನಮ್ಗೆ ದೊಡ್ಡ ಹಬ್ಬ. ನಮ್ಮ ಬಾಸ್ ಎಷ್ಟೋ ಕಷ್ಟ ಆಗಲಿ ಇವತ್ತು ನಮ್ಮ ಫಿಲಿಮ್ ನೋಡೇ ನೋಡ್ತೀವಿ ಅಂತ ನಮ್ಗೆ ನಿರಾಸೆ ಇದೆ ಸರ್. ಇವತ್ತು 10 ಗಂಟೆ ಆದ್ರೂ ಸರ್ ನೋಡೇ ನೋಡ್ತೀವಿ ಅಂತ ನಮ್ಗೆ ಭರವಸೆ ಇದೆ ಸರ್.
Okay
ಕೊಪ್ಪಳದಿಂದ ಬಂದಿರೋದೇನಕ್ಕೆ?
ನಮ್ಮ ಬಾಸ್ ಫಿಲಿಮ್ ನೋಡ್ಲೇಬೇಕಂತ ಬಂದಿದ್ದೀವಿ ಸರ್. 450 ಕಿಲೋಮೀಟರ್ ಸರ್ ಫಿಲಿಮ್ಗೋಸ್ಕರ ಬಂದಿದ್ದೀವಿ ಸರ್.
ನೀವ್ ಎಲ್ಲಿಂದ ಬಂದಿರಿ?
ಮಂಡ್ಯ ಸರ್.
ಮಂಡ್ಯದಿಂದ. ಸಿನಿಮಾ ಟಿಕೆಟ್ ಸಿಕ್ಕಿದ್ಯಾ?
ಸಿಗುತ್ತೆ ಸರ್.
ನೋಡ್ತೀರಿ ಯಾವಾಗ
ಬ್ಲ್ಯಾಕಲ್ಲಿ ತಗೊಂಡಿದ್ದೀನಿ ಸರ್. 500 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಸರ್.
ಬ್ಲ್ಯಾಕಲ್ಲಿ 500 ರೂಪಾಯಿ ಸರ್.
ಬ್ಲ್ಯಾಕಲ್ಲಿ 500 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಸರ್.
ಬ್ಲ್ಯಾಕ್ ಸರ್. ನಮ್ಮ ಬಾಸ್ ಅವ್ರಿಗೆ 10,000 ಆಗಲಿ ಟಿಕೆಟ್ ತಗೊಂಡೇ ತಗೋತೀವಿ ಸರ್, ಎಷ್ಟೇ ಕಾಸ್ಟ್ಲಿ ಆಗಲಿ.
ತಗೊಂತೀವಿ ಸರ್, ನೋಡೇ ನೋಡ್ತೀವಿ ಸರ್.
ಸರ್, ನಾವು ಹೈದರಾಬಾದ್ ಕರ್ನಾಟಕದಿಂದ ಬಂದಿದ್ದೀವಿ, ರಾಯಚೂರದಿಂದ ಬಂದಿದ್ದೇವೆ. ನಮ್ಮ ಬಾಸ್ಗೋಸ್ಕರ 1000 2000 ಟಿಕೆಟ್ ತಗೋಬೇಕಂತ ಮನಸ್ಸು ಮಾಡಿ ಅಲ್ಲಿಂದ ಇಲ್ಲಿ ಬಂದಿರೋದು.
okay
ಮೇನ್ ಥಿಯೇಟ್ರು ನರ್ತಕಿ ಅವರು ಇಷ್ಟ ಫೇವ್ರೇಟ್.
ಎಸ್ ಎಸ್ ಗುರುಪ್ರಸಾದ್, ಕರ್ನಾಟಕದ ರಜನಿಕಾಂತ್ ಯಾರು ಅಂತ ಗೊತ್ತಿದೆಯಾ ನಿಮ್ಗೆ?
okay okay, thank you Sridhar ಮಾಹಿತಿಗೆ. ಎಸ್, ಅಭಿಮಾನಿಗಳ ಹಬ್ಬವನ್ನು ನೋಡ್ತಾ ಇದ್ರಿ.